ನಮಸ್ಕಾರ, ಮತ್ತೆ ನಿಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ನಾನಿವತ್ತು ಬೆಳಗ್ಗೆ ನೋಡುವಾಗ ನಿಫ್ಟಿ 122 ಪಾಯಿಂಟ್ ಮೈನಸ್ಸು. ಇದು ಎಕ್ಸ್ಪೆಕ್ಟೆಡ್, ಯಾಕಂದರೆ ನಿನ್ನೆ ಬಂದು ಅಮೇರಿಕಾ ಮಾರ್ಕೆಟ್ ದಬಾಕೊಂತು. ಸೊ ಇವತ್ತು ನಿಕ್ಕಿ ಅಪ್ಪಾಗಿದೆ. ಸೊ ಏನಾಗುತ್ತೆ ಅನ್ನೋದನ್ನು ಕಾದಿದ್ದು ನೋಡೋಣ. ಇವತ್ತು ನಾನು ಬೆಳಗ್ಗೆನೇ ರೆಕಾರ್ಡ್ ಮಾಡ್ತಾ ಇರೋದ್ರಿಂದ ಈವ್ನಿಂಗ್ ಪ್ರೆಡಿಕ್ಟ್ ಮಾಡೋದು ಕಷ್ಟ. ಬಟ್ 125 ಪಾಯಿಂಟು ಡೌನ್ ಆಗಿದೆ. ನಿನ್ನೆ ಬಂದು ಝೈಡರ್ ಲೈಫ್ ಸೈನ್ಸಸ್ 7% ಕರೆಕ್ಟ್ ಆಗಿದೆ. 7% ಯಾಕೆ ಕರೆಕ್ಟ್ ಆಯಿತು? ಆ ಸ್ಟಾಕು ನೀವು ಹೇಳಿದ್ದು ಬಿದ್ದುಬಿಡ್ತು ಹಂಗಂತ ತುಂಬ ಜನ ಕಂಪ್ಲೇಂಟ್ ಮಾಡಿದ್ದಾಗಿ ನನ್ನ ಟೀಮಲ್ಲಿ ಹೇಳಿದ್ರು. ಫಸ್ಟ್ ನೀವು ಅರ್ಥ ಮಾಡ್ಕೋಬೇಕು, ಎಲ್ಲ ಸ್ಟಾಕು ಮೇಲ್ ಹತ್ತುತ್ತಾನೇ ಇರಲ್ಲ. ಈ ಪರ್ಟಿಕ್ಯುಲರ್ ಸ್ಟಾಕ್ ಬಂದು ತುಂಬ ಸ್ಟ್ರಾಂಗು. ಝೈಡಸ್ ವೆಲ್ಡರ್ಸ್ ಅನ್ನೋ ಒಂದು ಕಂಪ್ನಿಯಲ್ಲಿ 65% ಇಟ್ಕೊಂಡಿದ್ದಾರೆ. ಅದು ಬಂದು ಒಂದು ಮರ್ಜಿಂಗ್ FMCG player. ಏನೋ ವಿಷಯ ಗೊತ್ತಿಲ್ಲ, ಸುಮ್ಮನೆ ಕಮೆಂಟ್ ಮಾಡಬೇಕು ಅಂತ ಕಮೆಂಟ್ ಮಾಡಿದ್ರಿ ಅಂದರೆ ನಿಮ್ಮನ್ನು ಯಾರು ಫೋರ್ಸ್ ಮಾಡಲ್ಲ, ರೈಟ್? ಝೈಡರ್ ಲೈಫ್ ಸೈನ್ಸಸ್ ಬಂದು ಒಂದು ಪರ್ಟಿಕ್ಯುಲರ್ ಡ್ರಗ್ ಬಂದು ಅಮೇರಿಕಾಲ್ಲಿ ಕಂಟಾಮಿನೇಟೆಡ್ ಅಂತ ಹೇಳಿಬಿಟ್ರು, ಅದನ್ನು ವಿತ್ಡ್ರಾ ಮಾಡು ಅಂತ ಹೇಳಿಬಿಟ್ರು. ಈ ಥರ ಏನು ನಡೆದ್ರು, ಯಾವ ಸ್ಟಾಕಲ್ಲಿ ನಡೆದ್ರು ಪ್ರೈಸ್ ಕೆಳಗೆ ಬೀಳುತ್ತೆ. ಯಾಕಂದರೆ ಅಮೇರಿಕಾ ಒಂದು ಮೇಜರ್ ಎಕ್ಸ್ಪೋರ್ಟ್ ಮಾರ್ಕೆಟು. ಆ ಥರ ಸಮಯದಲ್ಲಿ ಈಗ ಬಂದು ಫಾರ್ಮಾ ಬಂದು ಆ ಇಂಡಸ್ಟ್ರಿನ ಫೋರ್ಕ್ ಮಾಡ್ಕೊಂಡಿದ್ದಾರೆ, ಹೊಸದಾಗಿ ಟ್ಯಾಕ್ಸ್ ಹಾಕ್ತೀವಿ ಅಂತ ಹೇಳ್ತಿದ್ದಾರೆ. ಅದರಿಂದ ಇರೋ ಟೆನ್ಷನಲ್ಲಿ ಮಾರ್ಕೆಟ್ ಬಿದ್ದಿದೆ. ನಾನು ನಿಮ್ಮ ಹತ್ರ ಮುಂಚೆನೇ ಹೇಳಿದ ಥರ ಹಾಕಿ ತೆಗೆಯೋದಕ್ಕೆ ಇದು ಒಂದು ಚಾನ್ಸು. ಈ ಹಾಕಿ ತೆಗೆದ್ರೆ ದೊಡ್ಡದಾಗಿ ಆಡಬೇಕು ಅಂತ ಏನೋ ಅವಶ್ಯಕತೆ ಇಲ್ಲ. ಹಾಕಿಲಿ ಒಂದು 1-0ದಲ್ಲಿ ಹೊಡಿಯೋಕ್ಕಾಗತ್ತೆ, 20 ಗೋಲೆಲ್ಲ ಹೊಡಿಯೋಕ್ಕಾಗಲ್ಲ. ಒಂದು ಮ್ಯಾಚಲ್ಲೇ 2-1, 3-2 ಈ ಥರನೇ ಸ್ಕೋರ್ ಮುಗಿಯುತ್ತೆ. ಅದರಿಂದ ಹಾಕಿ ಅಂದರೆ ಗೋಲಾಗಿ ಒಂದೇ ಸಲ ಹೊಡೆದ್ಬಿಡ್ಬೋದು ಅಂತ ಅನ್ಕೋಬೇಡಿ. ಇಲ್ಲ, ಒಳಗೆ ಬಂದು ಸ್ಟ್ರೈಕಿಂಗ್ ಸರ್ಕಲ್ ಒಳಗೆ ಪೀಕ್ ಆಫ್ ಗೋಲ್ ಹೊಡೆಯೋದಕ್ಕೆ ಒಂದು ಚಾನ್ಸು. ಆ ಚಾನ್ಸ್ ಝೈಡರ್ ಲೈಫ್ ಸೈನ್ಸಲ್ಲಿ ನಿನ್ನೆ ಬಂತು. ಇಳಿತಾ ಇಳಿತಾ ಕನ್ಸಿಡರ್ ಮಾಡಿ, ಒಳ್ಳೆ ವ್ಯಾಲ್ಯೂ. ಯಾವಾಗ ಕನ್ಸಿಡರ್ ಮಾಡಬೇಕು ಅಂದರೆ ಒಂದೇ ತಿಂಗಳಲ್ಲಿ ಇಂಡಸ್ ಥರ ಹೊಡಿಯುತ್ತೆ ಅಂತ ಹೇಳೋಕ್ಕಾಗಲ್ಲ. ಬಟ್ ತುಂಬ ದಿನಕ್ಕೆ ಅದು 30 ಟೈಮ್ಸ್ ಅರ್ನಿಂಗ್ಸ್ ಇದ್ದು ಕನ್ಸಿಡರ್ ಮಾಡೋಕ್ಕೆ ಆಗಲ್ಲ ಅನ್ನೋ ಥರ ಇತ್ತು. ಈ ಥರ ಏನಾದರೂ ಹಿಣಸ್ ಬಂದಾಗಲೇ ಈ ಥರ ಸ್ಟಾಕ್ನ ಕನ್ಸಿಡರ್ ಮಾಡ್ಬೋದು ಅನ್ನೋ ಥರ ಚಾನ್ಸಸ್ ಇರುತ್ತೆ. ಇದರ ಹೋಲಿ ಒನ್ ಸಬ್ಸಿಡರಿ ಬೆಲೆ ಏನು ಅಂತ ನೋಡಿ, ಆ ಜಾಗದಲ್ಲಿ ಮಾರ್ಕೆಟ್ನ ಹಾಕಿ ವ್ಯಾಲ್ಯೂಯೇಷನ್ ಬೈ ಪಾರ್ಟ್ಸ್ ಹಾಕಿ ನೋಡಿ. ಸೊ ಅದಾದ ಮೇಲೆ ನೀವು ಇದನ್ನು ಮಾತಾಡಿ. ಇದ್ರ ಜೊತೆ ಸೇರಿ ಲೂಪೆನ್ ಅನ್ನೋ ಕಂಪ್ನಿನೂ ಬಿದ್ದಿದೆ. ಆದರೆ ಅದ್ರ ಬಗ್ಗೆ ನನಗೇನೋ ಗೊತ್ತಿಲ್ಲ. ಆದರೆ ಯಾವಾಗಲೂ ಒಂದು ಕಾಲದಲ್ಲಿ ಪ್ರಮೋಟರ್ ಇಂಟೆಗ್ರಿಟಿ ಬಗ್ಗೆ ಕಂಪ್ಲೇಂಟ್ ಬಂದಿದ್ರಿಂದ ನಾನು ಓದಿಲ್ಲ, ಬಿಟ್ಬಿಟ್ಟೆ. ಈಗ ಎಲ್ಲ ಬ್ಯಾಂಕಿಂಗ್ ಸ್ಟಾಕನ್ನು ಡೆಪಾಸಿಟ್ ರೇಟ್ ಇಳೀತಿದೆ, ಲೆಂಡಿಂಗ್ ರೇಟ್ ಫ್ಲ್ಯಾಟ್ ಆಗಿರುತ್ತೆ, ಇನ್ನೂ ಕಮ್ಮಿಯಾಗಿ ಕಟ್ಟಬೇಕು ಅಂತಾರೆ. ಇಂಡಿಯಾದಲ್ಲಿ ಎಲ್ಲಿ ಇನ್ಶೂರೆನ್ಸ್ನ ಎರಡು ಮೂರು ಕಟ್ಟಿರುತ್ತೆ ಅಂತ ಅಂತ ಇದೆ. ಅಂತ ಇದನ್ನು ನೋಡ್ತಾ ಇದೆ. ಆಲ್ರೆಡಿ 0.5% ಕಟ್ಟು ಬಂದ್ಬಿಡ್ತು, ಮಿನಿಮಮ್ 300% ಕಟ್ಟಿರುತ್ತೆ ಅಂತ ಎದುರು ನೋಡ್ತಾ ಇದ್ದಾರೆ. ಅದರಿಂದ ICICI 52 weak ಹೈಯಲ್ಲಿದೆ. ಫ್ಯೂಚರ್ಸ್ ಮಾರ್ಕೆಟಲ್ಲಿ ರಿಸರ್ವ್ ಬ್ಯಾಂಕ್ ಡಾಲರ್ನ ಶಾರ್ಟ್ ಮಾಡ್ತಿದ್ದಾರೆ ಅನ್ನೋದು ನಮಗೆಲ್ಲ ಗೊತ್ತು. ರುಪಿನ ಡಿಫೈನ್ ಮಾಡೋದಕ್ಕೆ ಇದಕ್ಕೆ ಅನ್ಇಂಟೆಂಟೆಡ್ ಕಾನ್ಸಿಕ್ವೆನ್ಸಸ್ ಹೇಳ್ತಾರೆ. ಅನ್ಇಂಟೆಂಟೆಡ್ ಕಾನ್ಸಿಕ್ವೆನ್ಸಸ್ ಬರುತ್ತೆ. ಈ ಅನ್ಇಂಟೆಂಟೆಡ್ ಕಾನ್ಸಿಕ್ವೆನ್ಸಸ್.
ಆಮೇಲೆ ನಮಗೆ ತುಂಬ ಹರ್ಟ್ ಮಾಡುತ್ತೆ. ಮಾರ್ಕೆಟ್ಗೆ, ಬಾಂಡ್ ಮಾರ್ಕೆಟ್ ಟ್ರಂಪ್ಗೆ ದುಡ್ಡು ತೋರಿಸಿರ್ತಾರ, ನಮಗೂ ತೋರಿಸುತ್ತೆ. ಇಲ್ಲೇ ಹಿಂದೂ ಪೇಪರ್ ಯಾರೆಲ್ಲ ಓದಿದ್ರೋ ನಿಮಗೆಲ್ಲ ಅರ್ಥ ಆಗಿರುತ್ತೆ. ಹಿಂದೂ ಪೇಪರಲ್ಲಿ ಇಂಡಿಯಾದ ಟ್ರೇಡ್ ಸಿಟಿ ಏರಿದೆ ಅಂತ ಒಂದು ಆರ್ಟಿಕಲ್ ಬಂದಿದೆ. ಆ ಆರ್ಟಿಕಲ್ನ ಸೈಡಲ್ಲಿ ಹಾಕಕ್ಕೆ ಹೇಳ್ತೀನಿ, ನೀವೇ ನೋಡ್ಕೊಳ್ಳಿ. ಈ ಆರ್ಟಿಕಲ್ಲಿ ಏನು ಹೇಳ್ತಾರೆ ಅಂದರೆ, ಸಿಂಪಲ್ ಮ್ಯಾಟರ್, ಇದು ನಮ್ಮ ಎಕ್ಸ್ಪೋರ್ಟ್ಸು ಬಿದ್ದುಬಿಡ್ತು, ಆದರೆ ಇಂಪೋರ್ಟ್ಸ್ ಏರಿದೆ, ಅದರಿಂದ ಎಕ್ಸ್ಪೋರ್ಟ್ಗೂ ಇಂಪೋರ್ಟ್ಗೂ ಗ್ಯಾಪ್ ಜಾಸ್ತಿ ಆಗಿದೆ ಅಂತ. ಅದೇ ಸಮಯದಲ್ಲಿ ಇನ್ನೂ ಟ್ಯಾರಿಫ್ ಬಂದಿಲ್ಲ, ಅದಕ್ಕೂ ಮುಂಚೆನೇ ಜೆಮ್ಸ್ ಆ್ಯಂಡ್ ಜ್ಯುವೆಲ್ರಿದು ಎಕ್ಸ್ಪೋರ್ಟ್ಸು ಕೆಳಗೆ ಬಿದ್ದುಬಿಡ್ತು ಅಂತ. ಇನ್ನೊಂದು ಮ್ಯಾಗ್ಝಿನಲ್ಲಿ ಡೈಮಂಡು ಎಕ್ಸ್ಪೋರ್ಟ್ಸು ಇದ್ಬಿಡ್ತು. ಸೂರತ್ ಅಂತ ಒಂದು ಊರಿದೆ Gujarat, one of the biggest diamond polishing centre, almost ghost town ಥರ ಆಗ್ಬಿಡ್ತು ಆ ಡೈಮಂಡ್ ಏರಿಯಾ ಅಂತ ಇವಾಗ ಹೇಳ್ತಾರೆ. ಇದಕ್ಕೆಲ್ಲ ಕಾರಣ ಈ ಡೈಮಂಡ್ ವ್ಯಾಲ್ಯೂ ಪ್ಲಮೆಟ್ ಆಗಿದ್ರಿಂದ, ಡೈಮಂಡ್ ಬೆಲೆ ಪ್ರೊಟೆಕ್ಟ್ ಆಗದೇ ಇರೋದ್ರಿಂದ ವ್ಯಾಲ್ಯೂಯೇಷನ್ ಕಮ್ಮಿ ಆಗ್ತಿದೆ. ವ್ಯಾಲ್ಯೂಯೇಷನ್ ಕಮ್ಮಿ ಆಗ್ತಾ ಇರೋದ್ರಿಂದ ಪ್ರಾಫಿಟ್ಸ್ ಕಡಿಮೆ ಆಗ್ತಾ ಇದೆ. ಯಾಕಂದರೆ ನ್ಯಾಚುರಲಿ ಅಕರಿಂಗ್ ಡೈಮಂಡ್ಗೂ ಮತ್ತು ಲ್ಯಾಬ್ ಗ್ರೌನ್ ಡೈಮಂಡ್ಗೂ ವ್ಯತ್ಯಾಸ ಯಾರನ್ನ ಹೇಳೋಕ್ಕಾಗೋಲ್ಲ. ಅದರಿಂದ ಗೋಲ್ಡ್ ಥರ ಅದ್ರಲ್ಲಿ ರಿಟರ್ನ್ ಬರುತ್ತೆ ಅಂತ ಇದ್ದಿದ್ದಂಥ ನಂಬಿಕೆ ಇವಾಗ ಹೋಗ್ಬಿಡ್ತು. ಇದು ಮೂರೂ ಒಂದು ವಿಷಯನ ಇಂಡಿಕೇಟ್ ಮಾಡ್ತಾ ಇದೆ. ನಮ್ಮ rupee highly over valued. China in response 10 ವರ್ಷ ಲೋವಲ್ಲಿದ್ದಾರೆ. ಚೈನಾಯಿಂದ ತುಂಬ ಇಂಪೋರ್ಟ್ಸ್ ಇಂಡಿಯಾಗೆ ಡೈವರ್ಟ್ ಆಗುತ್ತೆ ಅನ್ನೋದು ತುಂಬ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಥರ ಮ್ಯಾಕ್ರೋ ಟ್ರೆಂಡ್ಸ್ನ ಐಡೆಂಟಿಫೈ ಮಾಡೋದೇ ಈ ಚಾನೆಲ್ದು ಕೆಲಸ. ಸೊ ಈ ನ್ಯೂಸು ನಿಮಗೆ ತುಂಬ ಯೂಸ್ಫುಲ್ ಆಗಿರುತ್ತೆ. ಸೊ ಚೈನಾನಿಂದ ಇಲ್ಲಿಗೆ ಇಂಪೋರ್ಟ್ಸ್ ಬರುತ್ತೆ. ಒಂದು 6 ತಿಂಗಳಲ್ಲಿ ಮತ್ತೆ ರೂಪಾಯಿ ಪ್ರೆಷರಲ್ಲಿ ಬರುತ್ತೆ. ಇನ್ನು ಡಾಲರ್ ಇಟ್ಕೊಳ್ಳೋಕ್ಕಾಗುತ್ತೋ ಡಾಲರ್ನ ಮಾರ್ಬಿಡಿ. ಇದು RBIಗೆ ನಾನು ಹೇಳೋದು. ಇದು ಓವರಾಲ್ ಆಗಿ ಲಾಂಗ್ ಟರ್ಮಲ್ಲಿ ಇಂಡಿಯಾಗೆ ಹರ್ಟ್ ಮಾಡುತ್ತೆ ಅನ್ನೋದ್ರಲ್ಲಿ ಬೇರೆ ಮಾತೇ ಇಲ್ಲ. ಅದಾದಮೇಲೆ ನಮ್ಮ ಊರಲ್ಲಿ ಲಿಯೋ ಕ್ಲಿಂಟೋ ಗ್ಲೋಬಲಿ ಅಂತ ಒಂದು ದೊಡ್ಡ ಕಂಪನಿ ಇದೆ. ಅವರು ಇಂಡಿಯಾದಲ್ಲಿ ಬಂದು ಒಂದು ಗ್ರೀನ್ ಅಲ್ಯೂಮಿನಿಯಂ ಫ್ಯಾಕ್ಟ್ರಿ ಹಾಕ್ತೀವಿ ಅಂತ ಹೇಳ್ತಿದ್ದಾರೆ. $8 ಮಿಲಿಯನ್ ಇನ್ವೆಸ್ಟ್ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. 8 ಮಿಲಿಯನ್ ಟನ್ಸ್ ಫ್ಯಾಕ್ಟ್ರಿ ಹಾಕ್ತೀವಿ ಅಂತ ಹೇಳ್ತಿದ್ದಾರೆ. ಹಾಕ್ತಾರಾ ಇಲ್ವಾ ಅನ್ನೋದು ಅದಾದ್ಮೇಲೆ ಗೊತ್ತಾಗುತ್ತೆ. ಮಾಸ್ಕೋ ಅಂತ ಒಂದು ಕಂಪ್ನಿ ಇನ್ವೆಸ್ಟ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅದರ ಲ್ಯಾಂಡ್ ಅಕ್ವಿಸೇಷನ್ ಪ್ರಾಬ್ಲಮ್ ಆಗಿ ಇನ್ವೆಸ್ಟೇ ಮಾಡಿಲ್ಲ. ಸೊ ಇದ್ರ ಬಗ್ಗೆ ನಾವೇನು ಜಡ್ಜ್ಮೆಂಟ್ ಕಾಲ್ ತೆಗಿಯೋಕ್ಕಾಗಲ್ಲ. ಟ್ವಿಟಕೋರಿನಲ್ಲಿ ಸ್ಟೆರ್ಲೈಟ್ನ ಬಂದು ಸರೆಂಡರ್ ಮಾಡಿಬಿಟ್ರು ಅಂತ ಮೆಷಿನರಿ ಎಲ್ಲ ತಗೊಂಡು ಹೋಗ್ಬಿಟ್ರು. ಈಗ ಕಚ್ ರಾನ್ ಆಫ್ ಕಚ್ಚಲ್ಲಿ ಇನ್ನೊಂದು ಕಾಪರ್ ಮಾಡೋದಕ್ಕೆ ಅದಾನಿ ಪರ್ಮಿಷನ್ ಕೊಟ್ಬಿಡ್ತು. ಪ್ಲಸ್ ಇನ್ನೊಂದು ಕಾಪರ್ ಕಂಪನಿ ಪ್ರಿಸೈಡಿಂಗ್ ಶುರು ಮಾಡಿದ್ದಾರೆ. ಸ್ಟೆರ್ಲೈಟ್ ಎಲ್ಲಿ ತೊಗೊಂಡು ಹೋಗ್ತಾರೆ ಅನ್ನೋದು ಗೊತ್ತಿಲ್ಲ. ಮಿಸ್ಟ್ರಿನ ತೆಗೆದು ಹಾಕೋಕ್ಕೆ ಶುರು ಮಾಡಿಬಿಟ್ರು. ಇನ್ಮೇಲೆ ನಿಮಗೆ ತೂತುಕುಡಿಯಲ್ಲಿ ಈ ಕಾಪರ್ ಮೆಲ್ಟಿಂಗ್ ನಡೆಯಲ್ಲ. ಇದು ಯಾರಿಗೆ ಜಯ ಅನ್ನೋದು ಗೊತ್ತಿಲ್ಲ. ಓವರ್ ಆಲ್ ಆಗಿ ಕೊರಿಯನಲ್ಲಿ ಒಂದು ದೊಡ್ಡ ಬಿಸ್ನೆಸ್ಗೆ ಏಟು ಬೀಳುತ್ತೆ ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗ್ತಿದೆ. ವಿಪ್ರೋದು ರಿಸಲ್ಟ್ಸ್ ಬಂದಿದೆ. ರಿಸಲ್ಟ್ಸ್ ತುಂಬ ಚೆನ್ನಾಗಿದೆ. ಪ್ರಾಫಿಟ್ಸು 26% ಜಾಸ್ತಿ ಆಗಿದೆ. ₹6 ಡಿವಿಡೆಂಟ್ ಒಂದು ಶೇರ್ಗೆ ಕೊಡ್ತೀನಿ ಅಂತ ಹೇಳಿದ್ರು. ನಾರ್ಮಲ್ ಆಗಿ ಈ ಥರ ₹6 ಕೊಟ್ಟರೆ ಎಲ್ಲರೂ ಸಂತೋಷ ಪಡಬೇಕು. ಆದರೆ 6 ರೂಪಾಯಿಗೆ ತಗೊಂಡು ಯಾರೂ ಸಂತೋಷ ಪಟ್ಟಿಲ್ಲ. ಯಾಕೆ ಅಂತ ನೋಡಬೇಕು. ನಿನ್ನೆ ರಾತ್ರಿ ADRI 7% ಬಿದ್ದಿದೆ. ಇವತ್ತು ಇಲ್ಲಿ 7% ಬಿದ್ದಿದೆ. ಅದಕ್ಕೆ ಏನು ಕಾರಣ ಅಂತ ನೋಡಿದ್ರಿ ಅಂದರೆ, ಅದು ಏನು ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿ ಆಲ್ರೆಡಿ ಅವರು ಶ್ರೀನಿ ಪಾಲಾಗಿ ಹೇಳ್ಬಿಟ್ಟಿದ್ದಾರೆ. ಈಗ ಇನ್ನೊಂದು ವಿಷಯನ ಹೇಳಿದ್ದಾರೆ. ಆ್ಯಕ್ಚುಲಿ ಅವರು ಮಾರ್ಜಿನ್ನ ಇಂಪ್ರೂವ್ ಮಾಡಿನೇ ಪ್ರಾಫಿಟ್ನ 26%ಗೆ ಏರಿಸಿದ್ದಾರೆ. ಅದೇ ಸಮಯದಲ್ಲಿ ರೆವೆನ್ಯೂ 1% ಅಷ್ಟೇ ಏರಿದೆ. ರೆವೆನ್ಯೂ ಏರದೆ ಪ್ರಾಫಿಟ್ಸ್ ಏರಿರೋ ಎಕ್ಸ್ಪೆನ್ಸ್ನ ಕಟ್ ಮಾಡಿದ್ದಾರೆ. ಈಗ IT ಕಂಪ್ನಿಯಲ್ಲಿ ದೊಡ್ಡದಾಗಿ ಏನು ಎಕ್ಸ್ಪೆನ್ಸ್ ಇರುತ್ತೆ ಅದು ಸ್ಟಾಫ್ ಎಕ್ಸ್ಪೆನ್ಸೇ ಇರುತ್ತೆ. ಸ್ಟಾಫ್ ಎಕ್ಸ್ಪೆನ್ಸ್ ಕಟ್ ಮಾಡಿದ್ದಾರೆ. ಕ್ಲಿಯರಾಗಿ ಎಷ್ಟು ಜನ ಕಡಿಮೆ ಆಗಿದೆ ಅಂತ ಹೇಳಿಲ್ಲ. 2,33,000 ಚಿಲ್ಲರೆ ಜನ ವರ್ಕ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಸೊ ವಿಪ್ರೋದಲ್ಲೂ ರೆಕ್ರೂಟ್ಮೆಂಟ್ ಸ್ಲೋ ಡೌನ್ ಇದೆ ಅನ್ನೋದು ತುಂಬ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಅದೇ ಸಮಯದಲ್ಲಿ ಅವ್ರು ಏನು ಹೇಳ್ತಾರೆ, ನಾವೆರಡು ಮೇಜರ್ ಡೀಲ್ ವಿನ್ ಮಾಡಿದ್ದೀವಿ ಅಂತ. ಕ್ವಾರ್ಟರ್ ರಿಸಲ್ಟ್ ಚೆನ್ನಾಗಿರಲ್ಲ ಅನ್ನೋದು ಕ್ಲಿಯರಾಗಿ ಗೊತ್ತಾಗ್ತಾ ಇದೆ. ನೆಕ್ಸ್ಟ್ ಬಂದು ಪೇಟಿಎಮ್ ಅಲ್ಲಿ ಬಂದು ವಿಜಯ್ ಶರ್ಮಾನ ಸೆಬಿ ಅವ್ರು ಹಿಡ್ಕೊಂಡು ಚೆನ್ನಾಗಿ ಜಾಡ್ಸಿದ್ದಾರೆ. ಅಲ್ಲಿ ಜಾಡ್ಸಿದ್ರಲ್ಲಿ ಅವ್ರು ಏನು ಹೇಳ್ಬಿಟ್ರು, ಅವ್ರಿಗವರೇ ಈಸ ಕೊಟ್ಟಿರೋದ್ರಲ್ಲಿ ನಾನು ರಿಟರ್ನ್ ಮಾಡಿಬಿಡ್ತೀನಿ, ನನಗೆ ಆ ದುಡ್ಡೇ ಬೇಡ ಅಂತ ಹೇಳಿದ್ದಾರೆ. 2 ಕೋಟಿ ಈಸಾಪ್ ಅವ್ರನ್ನ ಅವ್ರವ್ರಿಗೆ ಕೊಟ್ಕೊಂಡ್ರು. ಯಾವಾಗ ಕೊಡ್ತಾರೆ, ಪೇಟಿಎಮ್ ಏನು ಬಿಸ್ನೆಸ್ ಮಾಡುತ್ತೆ ಅನ್ನೋದೇ ಅವ್ರಿಗೆ ಗೊತ್ತಿಲ್ಲ. ಈಗ ಸದ್ಯಕ್ಕೆ ಲೋನ್ಗೆ ಬ್ರೋಕರ್ ಆಗಿದ್ದಾರೆ. ಈ ಲೋನ್ ಕಲೆಕ್ಷನ್ಗೆ ಗ್ಯಾರಂಟಿ ಕೊಡ್ತಾರೆ, ಆ ಬಿಸ್ನೆಸ್ಸೇ ಓಡ್ತಾ ಇರೋ ಥರ ಇದೆ. ಸೊ ಅದರಿಂದ ಪೇಟಿಎಮ್ ಬಂದು ₹1 ಕಂಪನಿ. ಎಷ್ಟು ಬೇಗ ರಿಯಲೈಸ್ ಮಾಡ್ತೀವೋ ಅಷ್ಟು ನಮ್ಗೆ ಒಳ್ಳೆಯದು. ಆದರೆ ನಿಮ್ಮ ದುಡ್ಡನ್ನು ಎತ್ತಿಟ್ಬಿಟ್ಟು ಈ ಥರ ಕಂಪ್ನಿಗಳಲ್ಲಿ ದುಡ್ಡನ್ನ ಇನ್ವೆಸ್ಟ್ ಮಾಡಿ ಪ್ರಮೋಟರ್ ಸ್ಟಾಕ್ ಮಾರಿದ್ನ ಬೇರೆ ಡೊಮೆಸ್ಟಿಕ್ ಇನ್ಶೂರೆನ್ಸಸ್ ಇನ್ವೆಸ್ಟರ್ಸ್ ತಗೊಂಡಿದ್ದಾರೆ, ಅವರ ಶೇರನ್ನು ಏರಿಸ್ಕೊಂಡಿದ್ದಾರೆ. ಇದನ್ನೆಲ್ಲ ಯಾರು ಪ್ರಶ್ನೆ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಮ್ಯೂಚುವಲ್ ಫಂಡ್ಸಲ್ಲಿ ನೀವು ದುಡ್ಡು ಹಾಕಿದ್ರಿ ಅಂದರೆ ಈ ಥರ ಪೇಟಿಎಮ್ ಸ್ಟಾಕ್ನ ತುಂಬ ತಗೊತಾರೆ. ಮ್ಯೂಚುವಲ್ ಫಂಡಲ್ಲಿ ಹುಡುಕಿ ಈ ಥರ ಸ್ಟಾಕ್ ಇದ್ದರೆ ಮಾರ್ಬಿಡಿ. ನನ್ನ ಒಪಿನಿಯನು, ಆ್ಯಕ್ಟಿವ್ ಮ್ಯೂಚುವಲ್ ಫಂಡ್ನ ನೀವು ಕ್ಲೋಸ್ ಆಗಿ ವಾಚ್ ಮಾಡ್ತಾ ಇರೋಕ್ಕಾಗಲ್ಲ, ಸುಮ್ಮನೆ ಮಾರ್ಬಿಡೋದೇ ಬೆಟರ್. ಯಾಕಂದರೆ ಈ ಥರ ಏನಾದ್ರು ಡೀಲಿಂಗ್ ಮಾಡಿಬಿಟ್ಟು ಅಂದರೆ ನಿಮಗೆ ದುಡ್ಡು ಲಾಸ್. ಜೆಪ್ಟೋ ಕಂಪನಿ ಕಿರಾನ ಅನ್ನೋ ಹೆಸರಲ್ಲಿ ಒಂದು ಹೋಲ್ಡಿಂಗ್ ಕಂಪ್ನಿ ಇಟ್ಟಿದ್ರು, ಅದು ಸ್ಟೈಲಾಗಿ ಇಲ್ವಂತೆ. ಅದರಿಂದ ಈಗ ಏನು ಮಾಡ್ತಾರೆ, IPO ಬರ್ತಿದೆ. IPO ಬರೋ ಕಂಪ್ನಿ ಏನು ಮಾಡುತ್ತೆ, ಅದ್ರ ಕಂಪ್ನಿ ಹೆಸರನ್ನ ಬದಲಾಯಿಸುತ್ತೆ. ಅದರಿಂದ ಕಂಪ್ನಿ ಹೆಸರನ್ನೇ ಜೆಪ್ಟೋ ಅಂತ ಬದಲಾಯಿಸ್ತೀನಿ ಅಂತ ಬದಲಾಯಿಸ್ತಾ ಇದ್ದಾರೆ. ಈ ಥರ ಕಂಪ್ನಿಯಲ್ಲೆಲ್ಲ ಇನ್ವೆಸ್ಟ್ ಮಾಡಬೇಡಿ. ಇದೇನು ಮಾಡ್ತಿದ್ದಾರೆ, ಅಂಗಡಿನಲ್ಲಿ ತೊಗೊಂಡು ಮನೆಗೆ ಡೆಲಿವರಿ ಮಾಡ್ತಿದ್ದಾರೆ. ಹೋಲ್ಸೇಲಿಂದ ತೊಗೊಂಡು ಅಲ್ಲಲ್ಲಿ ಡಾಕ್ ಸ್ಟೋರ್ ಹಾಕಿ ಸ್ಟೋರ್ ಮಾಡಿ ಮಾರ್ತಾ ಇದ್ದಾರೆ. ಇದು ದೊಡ್ಡ ಮಾಡೆಲ್ಲೇ ಅಲ್ಲ. ಅದು ಒಂದು ತುಂಬ ದಿವಸ ತಡೆಯಲ್ಲ. ಅವ್ರು 10 ನಿಮಿಷದಲ್ಲಿ ಬರ್ದಂಗೆ 25 ನಿಮಿಷದಲ್ಲಿ ಬಂದರೆ ನೀವೇನು ಬೇಡ ಅಂತ ಹೇಳ್ತೀರಾ? ಬೇಡ ಅಂತ ಹೇಳೋದಿಲ್ಲ. ಸೊ ಅದರಿಂದ ಇದು ಬಂದು ಡೆಫಿನೆಟ್ ಆಗಿ ಒಂದು ಬೇಡದೇ ಅಂತ ಸ್ಟಾಕು. ಆದಮೇಲೆ ಈ ಇನ್ಫೋಸಿಸ್ ಸ್ಟಾಕು ಬಿದ್ದಿರುತ್ತೆ. TCS Wipro ಸರಿ ರಿಸಲ್ಟ್ ಸರಿ ಇಲ್ಲ ಅಂದರೆ ಇನ್ಫೋಸಿಸ್ HCL ಜೊತೆ ಸರಿಯಾಗಿ ಇರಲ್ಲ ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗ್ತಿದೆ. ಸೊ ಅವ್ರ ರಿಸಲ್ಟ್ ತುಂಬ ಮೋಸವಾಗಿರುತ್ತೆ. ಎನ್ವಿಡಿಯಾ ಅಂತ ಕಂಪನಿ ಇತ್ತಲ್ವಾ, ಒಂದೇ ಸಲ ಹೋಗ್ತಾ ಇತ್ತಲ್ಲ, ಜಿಮ್ ಕ್ರೈಮರ್ ಬಂದು ಇದು ಪೆನಿ ಸ್ಟಾಕ್ ಆಗ್ಬಿಡುತ್ತೆ ಅಂತ ಇವಾಗ ಹೇಳ್ತಾ ಇದ್ದಾರೆ. ಜಿಮ್ ಕ್ರೈಮರ್ CNBC TV ಇರೋರು ಇದು ಪೆನಿ ಸ್ಟಾಕ್ ಆಗ್ಬಿಡುತ್ತೆ ಅಂತ ಹೇಳ್ತಾ ಇದ್ದಾರೆ. ಯಾಕಂದರೆ ಈಗ ಅಮೇರಿಕಾದ ಹೊಸ ರಿಸ್ಟ್ರಿಕ್ಷನ್ ಪ್ರಕಾರ $6 ಬಿಲಿಯನ್ ಅವರು ಚೈನಾಗೆ ಸಪ್ಲೈ ಮಾಡಬೇಕಾಗಿರೋಂಥ ಚಿಪ್ಸ್ನ ಸಪ್ಲೈ ಮಾಡಬಾರ್ದು ಅಂತ ಹೇಳ್ಬಿಟ್ರು. 6%ಗೆ ಜಾಸ್ತಿ ಬಿಗ್ಬಿಟ್ಟು ಇನ್ನೂ ಬೈ ರೇಂಜಿಗೆ ಬಂದಿಲ್ಲ. 52 ವೀಕ್ ಲೋಗಿಂತ ಕಮ್ಮಿಯಾಗಿ ಟ್ರೇಡ್ ಆಗ್ತಿದೆ. ವೆಯ್ಟ್ ಮಾಡೋದು ನಿಮಗೆ ಬೆಟರ್. ಟ್ರಂಪ್ ಬಂದು ಚೈನಾಗೆ ಸ್ಪೆಷಲ್ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ. 125ಯಿಂದ 245 ಮಾಡಿದ್ದಾರೆ ಟ್ಯಾರಿಫ್. ಚೈನಾ ಮತ್ತೆ ರಿಟ್ಯಾಲಿಯೇಟ್ ಮಾಡುತ್ತೆ. ಅದರಿಂದ ಅನ್ಸದ ಯುದ್ಧ ಶುರುವಾಗ್ಬಿಡ್ತು. ಯುದ್ಧ ಅಂದರೆ ಒಬ್ರಿಗೊಬ್ರು ಗನ್ನಿಂದ ಶೂಟ್ ಮಾಡ್ಕೊಳ್ಳೋದೇ ಬೇಡ, ಈ ಥರ ಮಾರ್ಕೆಟ್ನ ಗಾಲಿ ಮಾಡಿದ್ರೇನೆ. ಅದೇ ಸಮಯದಲ್ಲಿ ನಮ್ಮ ಬರ್ಕ್ಷೈರ್ ಹ್ಯಾಥ್ವೇ $100ಗಿಂತ ಮೇಲೇನೆ ಟ್ರೇಡ್ ಆಗ್ತಾ ಇದೆ. ಓಲ್ಡ್ is gold best. ಇದೇನೆ ಮಾರ್ಕೆಟ್ ಕಂಡೀಷನ್. ಇದೇ ಸಮಯದಲ್ಲಿ ಐಷರ್ ಬಂದು 2 ವೀಕ್ ಹೈನ ಕ್ರಾಸ್ ಮಾಡಿ ಸೂಪರ್ ಆಗಿದೆ. ಐಷರ್ ಬಂದು ಟೋಟಲ್ ಆಗಿ 1 ಮಿಲಿಯನ್ ಬೈಕ್ಸ್ ಮೇಲೆ ಸೇಲ್ ಮಾಡಿಬಿಟ್ರು. ಸ್ಟೆಡಿ ಗ್ರೋತ್ ಇದೆ. 250 cc ಮೇಲೆ ಇರೋಂಥ ಮೋಟಾರ್ ಸೈಕಲ್ ಅವರಿಗೆ 90% ಮಾರ್ಕೆಟ್ ಶೇರ್ಸ್ಗೆ ಯಾರಿಂದನೂ ಸರಿ, ಯುರೋಪ್ರಿಂದನೂ ಅವ್ರಿಗೆ ಮೇಜರ್ ಚಾಲೆಂಜರ್ ಇನ್ನೂ ಬಂದಿಲ್ಲ. ಹೀರೋ ಮೋಟಾರ್ ಕಾರ್ಪ್ ಬಂದು ಓವರ್ ಆಲ್ ಆಗಿ ನೋಡಿದ್ರೆ ಅಂದರೆ ಮಾರ್ಕೆಟ್ ವೀಕ್ ಆಗಿದೆ. ಮಾರ್ಕೆಟ್ ತುಂಬ ವೀಕ್ ಆಗಿರೋದ್ರಿಂದ ಸ್ಟಾಕ್ಸ್ ತುಂಬ ಉಳ್ಕೊಂಡಿದೆ ಡೀಲರ್ ಹತ್ರ. ಇಂದ ನಾಲ್ಕು ಪ್ಲಾಂಟ್ನ ಪ್ರೊಡಕ್ಷನ್ನ ನಿಲ್ಲಿಸಿಟ್ಟಿದ್ದಾರೆ. ಆದರೆ ಅವ್ರದ್ದನ್ನೇನೋ ಅವರು ಮೇಂಟೆನೆನ್ಸ್ ವರ್ಕ್ಸ್ ಅಂತ ಹೇಳ್ತಾ ಇದ್ದಾರೆ. ಈ ಮೇಂಟೆನೆನ್ಸ್ ವರ್ಕಿಂದ ಪ್ರಾಬ್ಲಮ್ ಇಲ್ಲ. ಐಷರ್ಸ್ ಮೋಟಾರ್ಗೆ ಹೈ ಎಂಡಲ್ಲಿ ತುಂಬ ಡಿಮ್ಯಾಂಡ್ ಇದೆ. ಹೀರೋ ಮೋಟಾರ್ಸ್ದು ಪ್ರಾಬ್ಲಮ್ಮೇ ಅವರು 100 ccದು ವೆಹಿಕಲ್ನ ಮಾರ್ತಾ ಇರೋದು. ಇದರಿಂದ ಹೈಯರ್ ಎಂಡ್ ಬೈಕ್ಸ್ನ ಮ್ಯಾನುಫ್ಯಾಕ್ಚರ್ ಮಾಡೋಕ್ಕಾಗಿಲ್ಲ ಅಂದರೆ ಹೀರೋ ಬಂದು ಟ್ರಬಲಲ್ಲಿ ಇರುತ್ತೆ. ಸೊ ಇದೇನೇ ಈ ಹೀರೋ ಮೋಟಾರ್ ಕತೆ. ಗೋಲ್ಡ್ ಬಂದು 8,920ಕ್ಕೆ ಹೋಗ್ಬಿಡ್ತು. ನೀವು 3% ಟ್ಯಾಕ್ಸ್ ಹಾಕಿ ಅದ್ರ ಮೇಲೆ ಸ್ಟಾಂಪಿಂಗ್ ಚಾರ್ಜ್ ಹಾಕಿದ್ರೆ 96 ಆಗ್ಬಿಡುತ್ತೆ. ಬೆಟರ್ ನೀವು ಒಡವೆ ತೊಗೋಬೇಕು ಅಂದರೆ 10,000 ಮೇಲೆ ಹೋಗ್ಬಿಡ್ತು. ಈ ಟ್ರೆಂಡ್ ಕಂಟಿನ್ಯೂ ಆಯಿತು ಅಂದರೆ 3600 ಈಸಿಯಾಗಿ ಟೇಕ್ಔಟ್ ಆಗಿಬಿಡುತ್ತೆ. ಮತ್ತೆ 4,000 ಹೋಗುತ್ತೆ. ಅಲ್ಲಿಂದ ಕರೆಕ್ಷನ್ ಆಯಿತು ಅಂದರೆ ಕರೆಕ್ಷನ್ ಕೂಡ ತುಂಬ ಚಿಕ್ಕದಾಗಿರುತ್ತೆ. ಅದೇ ಕರೆಕ್ಟ್ ಆಗುತ್ತೆ ಅಂತ ನನಗೆ ಅನಿಸಿದ್ರೆ ನಾನು ನಿಮ್ಮ ಹತ್ರ ಮಾತಾಡ್ತೀನಿ. ಇದುವರೆಗೂ ವೆಯ್ಟ್ ಮಾಡಬೇಡಿ. ಆವಾಗವಾಗ ಗೋಲ್ಡ್ನ ತಗೊಳ್ಳಿ. ಯಾಕಂದರೆ ಗೋಲ್ಡ್ನ ದೊಡ್ಡ ಲೆವೆಲಲ್ಲಿ ಕಂಟೈನ್ ಮಾಡೋದು ತುಂಬ ಕಷ್ಟ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಈ ವಿಡಿಯೋನ ಸಾಧ್ಯ ಆಗ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಅವ್ರನ್ನ ನೋಡೋದಕ್ಕೆ ಹೇಳಿ. ಧನ್ಯವಾದಗಳು.